ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರಗಳು. ನಾನು ಅಂಕಿತ್ ಪೊನ್ನಪ್ಪ, ಶ್ರೀ ಕಾವೇರಿ ದಸರಾ ಸಮಿತಿಯ ಯುವ ದಸರಾ ಸಮಿತಿಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ನಮ್ಮ ಈ ಪಂದ್ಯಾಟದ ದಾನಿಗಳು ಹಾಗೂ ಹಿತೈಷಿಗಳು ಶಿವಾಜಿ ಯುವ ಸೇನೆಯ ಗೌರವಾಧ್ಯಕ್ಷರಾದ ಶ್ರೀಯುತ ಕೊಲ್ಲಿರ ಗಣೇಶ್ ಕಾವೇರಪ್ಪನವರು ನಮಗೆ ಸಕಲ ರೀತಿಯಲ್ಲೂ ಸಹ ಈ ಪಂದ್ಯಾಟದ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ.
ಇವತ್ತು ಯುವ ದಸರಾದ ಅಂಗವಾಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಸೈಕಲ್ ರೇಸ್ ಪ್ರಾರಂಭವಾಗಿತ್ತು. ಈಗಾಗಲೇ ಯಶಸ್ವಿಯಾಗಿ ಆ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ.
ಶ್ರೀಯುತರು ಉಮಾಮಹೇಶ್ವರಿ ಪೆಟ್ರೋಲಿಯಂನ ಮಾಲೀಕರು, ಅದೇ ರೀತಿ ಉಮಾಮಹೇಶ್ವರಿ ಎಂಆರ್ಎಫ್ನ ಮಾಲೀಕರು.
ಸೈಕಲ್ ರೇಸಿನಲ್ಲಿ ಒಟ್ಟು ನಾಲ್ಕು ವಿಭಾಗಗಳಿದ್ದು, under fourteen, under eighteen, ladies category ಹಾಗೂ ಓಪನ್ ಕ್ಯಾಟಗರಿ ವಿಭಾಗ.
ಶ್ರೀಯುತರಿಗೆ ಶಿವಾಜಿ ಯುವ ಸೇನೆಯ ಪರವಾಗಿ ಸರ್ವರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಪಂದ್ಯಾಟಕ್ಕೆ ಶುಭ ಕೋರಿ ಸಕಲ ರೀತಿಯಲ್ಲೂ ತನು ಮನ ಧನ ಸಹಾಯ ನೀಡಿದ ಮಹಾಲಕ್ಷ್ಮಿ ಜ್ಯುವೆಲರಿ ಮುಖ್ಯ ರಸ್ತೆ ಗೋಣಿಕೊಪ್ಪಲು ತಮಗೂ ಸಹ ಶಿವಾಜಿ ಯುವ ಸೇನೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಇದರಲ್ಲಿ ಅಂಡರ್ ಫೋರ್ಟೀನ್ ಹಾಗೂ ಲೇಡೀಸ್ ಕ್ಯಾಟಗರಿಯನ್ನು ದಸರಾ ಮೈದಾನದಿಂದ ಪ್ರಾರಂಭಗೊಂಡು ಪಾಮ್ ವ್ಯಾಲಿ ಗದ್ದೆ ಮನೆಯಲ್ಲಿರುವಂತಹ ಪಾಮ್ ವ್ಯಾಲಿ ರೆಸಾರ್ಟಲ್ಲಿ ಮುಕ್ತಾಯಗೊಂಡಿತ್ತು. ನಂತರ ಅಂಡರ್ ನೈನ್ಟೀನ್ ಹಾಗೂ ಓಪನ್ ಕ್ಯಾಟಗರಿ ಇಲ್ಲಿಂದ ಪ್ರಾರಂಭಗೊಂಡು ನಮ್ಮ ಗೋಣಿಕೊಪ್ಪಲಿನ ಕಾರ್ ಸ್ಟ್ಯಾಂಡ್, ಪಟೇಲ್ ನಗರ್, ಹತ್ತೂರು, ಪಾಲಿಪೇಟೆ ಗೋಣಿಕೊಪ್ಪ ಮುಖ್ಯ ರಸ್ತೆ, ಹಾಗೆ ಪಡಿಕಲ್ ಮತ್ತು ಕೈಕೇರಿ ಜಂಕ್ಷನ್ ಮುಖಾಂತರ ಮುಖ್ಯ ರಸ್ತೆಗೆ ಬಂದು ಇಲ್ಲಿ ಮುಕ್ತಾಯಗೊಂಡಿದೆ.
ಮತ್ತೋರ್ವ ಹಿತೈಷಿ ಶಿವಾಜಿ ಸೇನೆಯ ಕಾನೂನು ಸಲಹೆಗಾರ ನಮ್ಮ ನಿಮ್ಮೆಲ್ಲರ ಸ್ನೇಹಿತ ಶ್ರೀಯುತ ಪ್ರದೀಪ್ ಕುಮಾರ್ ವಕೀಲರು ಗೋಣಿಕೊಪ್ಪಲು ಇವರಿಗೂ ಸಹ ಶಿವಾಜಿ ಸೇನೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈ ಒಂದು ಕಾರ್ಯಕ್ರಮದಲ್ಲಿ ಎಂಬತ್ತರಿಂದ ನೂರು ಯುವಕರು ಹಾಗೂ ಯುವತಿಯರು ಒಟ್ಟು ಸೇರಿ ಭಾಗವಹಿಸಿದ್ದಾರೆ.
ಅದೇ ರೀತಿ ಶಿವಾಜಿ ಸೇನೆಯ ಬೆನ್ನೆಲುಬು ಅಜ್ಜಿಕುಟ್ಟಿರ ಸಜನ್ ಚೆಂಗಪ್ಪನವರು, ಅಧ್ಯಕ್ಷರು ಕಾವೇರಪ್ಪ ದಸರಾ ಸಮಿತಿ ಗೋಣಿಕೊಪ್ಪಲು, ತಮಗೂ ಸಹ ಶಿವಾಜಿ ಸೇನೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಯುವಕರು ತುಂಬ ಉತ್ಸಾಹದಿಂದ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ತಂದಿದ್ದಾರೆ.
ಮತ್ತೊಬ್ಬ ಹಿತೈಷಿ ನಮ್ಮ ನಿಮ್ಮೆಲ್ಲರ ಸ್ನೇಹಿತ ಶ್ರೀಯುತ ಎ ಸಿ ಅರ್ಥ ಮೂವರ್ಸ್ನ ಮಾಲೀಕರು ಶ್ರೀಯುತ ಅಮೃತರಾಜ್ ತಮಗೂ ಸಹ ಶಿವಾಜಿ ಸೇನೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಮುಖ್ಯವಾಗಿ ನಾವು ಕಾವೇರಿ ದಸರಾ ಸಮಿತಿಯವರಿಗೆ ನನ್ನ ಯುವ ದಸರಾದ ಎಲ್ಲ ನಮ್ಮ ಪದಾಧಿಕಾರಿ ಹಾಗೂ ಸದಸ್ಯರಿಂದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಮತ್ತೊಬ್ಬ ಸ್ನೇಹಿತರು ಹಾಗೂ
ಯಾಕಂತೇಳಿದ್ರೆ ಕಳೆದ ವರ್ಷ ನಾವು ಇದೇ ಗೋ ಯುವ ದಸರಾದ ಪ್ರಯುಕ್ತ ಸೈಕಲ್ ರೇಸನ್ನು ಪ್ರಾರಂಭ ಮಾಡಿದ್ವಿ.
ಮಾಲೀಕರು B M S traders bypass ರಸ್ತೆ ಗೋಣಿಕೊಪ್ಪಲು ತಮಗೂ ಸಹ ಶಿವಾಜಿ ಸೇನೆ ಪರವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈ ವರ್ಷವೂ ನಡೆದಿದೆ. ಇನ್ನು ಮುಂದೆಯೂ ನಾವು ಸೈಕಲ್ ರೇಸನ್ನು ಇನ್ನೂ ಒಂದು ಉತ್ಸಾಹದಿಂದ ಕಾರ್ಯಕ್ರಮವನ್ನು ಆಯೋಜಿಸುತ್ತೇವೆ, ನಮಗೆ ಅವಕಾಶ ಸಿಕ್ಕಲ್ಲಿ.
ಅದೇ ರೀತಿ ಪಂದ್ಯಾಟಕ್ಕೆ ತನು ಮನ ಧನ ಸಹಾಯ ನೀಡಿದ ಸರ್ವರಿಗೂ ಶಿವಾಜಿ ಸೇನೆ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಅದೇ ರೀತಿ ಬರೋ ವರ್ಷವೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಮ್ಮ ಯುವಕರು ಯುವತಿಯರು ಭಾಗವಹಿಸಲಿ ಒಂದು ಭಾಗವಹಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಮತ್ತಷ್ಟು ಯಶಸ್ವಿಗೊಳಿಸುವಿ ಅಂತ ಹೇಳುತ್ತಾ.
ಕರ್ನಾಟಕ ರಾಜ್ಯ ಸಾಂಸ್ಕೃತಿಕ ಇಲಾಖೆ ಮತ್ತು Kannada ಸಾಂಸ್ಕೃತಿಕ ಇಲಾಖೆ ಮತ್ತು Kaveri Dasara ಸಮಿತಿ ವತಿಯಿಂದ ನಲವತ್ತ ಏಳನೇ ವರ್ಷದ ದಸರಾ ಅಂಗವಾಗಿ ಇವತ್ತು ಮೂರನೇ ದಿನದ ಕಾರ್ಯಕ್ರಮ ನಡೆಯಲಿದೆ.
Hello check, hello, hello, hello check, hello.
ಮೂರನೇ ದಿನದ ಕಾರ್ಯಕ್ರಮ ಅಂಗವಾಗಿ ಬೆಳಗ್ಗೆನೆ ಮಕ್ಕಳಿಗೆ ಸೈಕಲ್ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ಈಗಾಗಲೇ ಸೈಕಲ್ ಸ್ಪರ್ಧೆ ಸ್ಟಾರ್ಟ್ ಆಗಿದೆ. ಇನ್ನು ಹನ್ನೆರಡು ಗಂಟೆಗೆ ಯುವಕರಿಗೆ ಯುವ ದಸರಾ ಸಮಿತಿಯ ಯುವ ದಸರಾದ ಅಂಗವಾಗಿ ಹಗ್ಗ ಜಗ್ಗಾಟ ಸ್ಪರ್ಧೆ ನಡೆಯಲಿದೆ. ಅದೇ ರೀತಿ ಸಾಯಂಕಾಲ ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆ ನಡೆಯಲಿದೆ. ಮತ್ತು ಯುವ ದಸರಾ ಪ್ರಯುಕ್ತ ಬೆಳಿಗ್ಗೆ ಈಗಾಗಲೇ ಸೈಕಲ್ ಸ್ಪರ್ಧೆಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಮೊದಲೇ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿ ಗೋಣಿಕೊಪ್ಪ ದಸರಾ ಮೈದಾನದಿಂದ ಸ್ಟಾರ್ಟ್ ಆಗಿ ನಮ್ಮ ಪಾಲಿಬೆಟ್ಟ ರೋಡಿಂದ ಹಾದು ಹೋಗಿ ಪಾಮ್ ವ್ಯಾಲಿ ರೆಸಾರ್ಟಲ್ಲಿ ಅಂಡರ್ ಫೋರ್ಟೀನ್ ಮತ್ತು ಅಂಡರ್ ಲೇಡೀಸ್ ಕ್ಲಾಸ್ ಮಕ್ಕಳಿಗೆ ನಾವು ಅಲ್ಲಿ ಫಿನಿಶಿಂಗ್ ಪಾಯಿಂಟ್ ಇಟ್ಟಿದ್ದೀವಿ. ಅದೇ ರೀತಿ ಅಂಡರ್ ಏಯ್ಟೀನ್ ಮತ್ತು ಓಪನ್ ಕ್ಲಾಸ್ ಕ್ಯಾಟಗರಿಯಲ್ಲಿ ಗದ್ದಮನೆಯಿಂದ ಹಾದು ಹೋಗಿ ಹೋಮ್ ಎಸ್ಟೇಟ್, ಹೋಮ್ ಎಸ್ಟೇಟಿಂದ ಪಡಿಕಲ್ ಜಂಕ್ಷನ್, ಪಡಿಕಲ್ ಜಂಕ್ಷನಿಂದ ನಂದನವನ ಮಿಲ್ ಜಂಕ್ಷನಿಂದ ಹಿಡಿದು ಗೋಣಿಕೊಪ್ಪ ದಸರಾ ಮೈದಾನದಲ್ಲಿ ಏನ ಕೊನೆಗೊಳಿಸಲಾಗೋದು. ತುಂಬ ಉತ್ಸಾಹದಿಂದ ಎಂಬತ್ತಕ್ಕಿಂತ ಹೆಚ್ಚು ಪಾರ್ಟಿಸಿಪೆಂಟ್ಸ್ ಇದರಲ್ಲಿ ಪಾರ್ಟ ಪಾಲ್ಗೊಂಡಿದ್ದಾರೆ. ಇದೇ ರೀತಿ ಮುಂದಿನ ವರ್ಷಗಳಲ್ಲೂ ನಾವು ಯುವ ದಸರಾದಿಂದ ನಡ್ಸ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಆ ಮೂಲಕ ನಮ್ಮ ಯುವ ಪೀಳಿಗೆಗೆ ಯುವ ದಸರಾದಲ್ಲಿ ಈ ಸೈಕ್ಲಿಂಗ್ ಸ್ಪರ್ಧೆಯಿಂದ ಒಂದು ಕ್ರೀಡೆಗೆ ಒಂದು ಹೆಚ್ಚು ಹೆಚ್ಚು ಉತ್ತೇಜ ಉತ್ತೇಜನ ಕೊಟ್ಟು ಕಾವೇರಿ ದಸರಾ ಸಮಿತಿ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಮಕ್ಕಳಿಗೆ ಮತ್ತು ಯುವಕರಿಗೆ ಪ್ರೋತ್ಸಾಹ, ಈ ಕ್ರೀಡಾ ಮನೋಭಾವವನ್ನು ಪ್ರೋತ್ಸಾಹವನ್ನು ಕೊಟ್ಟು ಇನ್ನು ಮುಂದೆ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಅನ್ನೋ ಭರವಸೆ ಕೊಡ್ತಾ ಇದ್ವಿ.
ನನ್ನ ಹೆಸರು ಮೂಡಗದ್ದೆ ಸುಮನ್. ನಾನು ಇಲ್ಲಿ ಸ್ಥಳೀಯನಾಗಿದ್ದೇನೆ. ನನ್ನ ಮಗ ಪುಲಿನ್ ಪೂವಯ್ಯ ಈಗಾಗಲೇ ಸೈಕಲ್ ರೇಸ್ ಸ್ಪರ್ಧೆಯಲ್ಲಿ ಐದನೇ ಸ್ಥಾನವನ್ನು ಪಡೆದಿರ್ತಾನೆ. ಇದು ಬಹಳ ಒಂದು ಉತ್ತಮ ಒಂದು ಕ್ರೀಡೆ ಅಂತ ಹೇಳ್ಬೋದು. ಸೈಕ್ಲಿಂಗ್ ಮಾಡೋದು ಇದರಿಂದ ಮಾನಸಿಕವಾಗಿರ್ಬೋದು, ಶಾರೀರಿಕವಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಮಕ್ಕಳಲ್ಲಿ ಬೆಳವಣಿಗೆಯನ್ನು ನಾವು ಕಾಣ್ಬೋದು. ಇವತ್ತಿನ ಈ ಆಧುನಿಕ ಯುಗದಲ್ಲಿ ಏನು ಮೊಬೈಲು ಅಥವಾ ಟಿ ವಿ ಮಾಧ್ಯಮದಿಂದ ಇವತ್ತು ಎಲ್ಲ ಮಕ್ಕಳು ತಮ್ಮಲ್ಲಿರ್ತಕ್ಕಂಥ ಏನು ಪ್ರತಿಭೆ ಇದೆ ಅದೆಲ್ಲವೂ ಸಹ ಕೊಲ್ಲಲ್ಪಡ್ತಾ ಇದೆ. ಅದಕ್ಕೆ ಅದಕ್ಕಾಗಿ ಇವತ್ತೇನು ಈ ಕಾವೇರಿ ದಸರಾ ಸಮಿತಿಯವರು ಇವತ್ತು ಇಲ್ಲಿಯ ಸ್ಥಳೀಯ ಪ್ರತಿಭೆಗಳಿಗೆ ಏನು ಸೈಕ್ಲಿಂಗ್ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದಾರೆ. ಅದು ಬಹಳವಾಗಿ ಉತ್ತಮ ಒಂದು ಶ್ಲಾಘನೀಯ ಒಂದು ಕಾರ್ಯಕ್ರಮ ಕೂಡ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಸಂಸ್ಥೆಗಳು ವರ್ಷಕ್ಕೆ ಬರೀ ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತಗೊಳಿಸದೆ ಪ್ರತಿ ವರ್ಷವೂ ಸಹ ಈ ಒಂದು ಒಂದು ನಾಲ್ಕೈದು ಬಾರಿ ಈ ಕ್ರೀಡಾಕೂಟ, ಒಂದು ಸೈಕ್ಲಿಂಗ್ ಸ್ಪರ್ಧೆಯ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳುವುದರ ಮೂಲಕ ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು. ಆ ಮುಖಾಂತರ ಇಲ್ಲಿ ನಮ್ಮ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಕ್ರೀಡಾ ಪ್ರತಿಭೆಗಳನ್ನು ಹೊರ ಜಗತ್ತಿಗೆ ಪರಿಚಯಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಾನು ಆತ್ಮೀಯವಾಗಿ ಕೇಳ್ಕೊಳ್ತಾ ಇದ್ದೇನೆ.
ನಾನು ನಮನ್.
ನಾನು ಕೃತಿಕ್.
ನಾನು ಕೃತನ್.
ನಾನು ದರ್ಶ್.
ನಾ ನಂಗೆ ನಾ ಫಸ್ಟ್ ಬಂದ.
ಸೆಕೆಂಡ್.
ಥರ್ಡ್.
ಟ್ರ್ಯಾಕ್ ಚಾಯಿಂತ್ ಈ ಈಸಿ ಇಂತು, ಚೆನ್ನಾಗಿ ಕಷ್ಟನೂ ಇಂತು. ರೋಡ್ ಅವ್ರ ಸ್ಟ್ರೆಚ್ ಮಾತ್ರ ಅಚ್ಚಕ್ಕೆ ಚಾಯಿಂತ್ಲೆ.
ರೋಡ್
ಅರೇಂಜ್ಮೆಂಟ್ ಚಾಯಿಂತು, ಚಾಯ್ತು ನ್ಯಾವಿಗೇಟ್ ಮಾಡ್ಚಿ ಎಲ್ಲ ಚಾಯ್ ಚಾಯಿಂತು.
ಆರ್ಗನೈಸಿಂಗ್ ಎಲ್ಲ ಚೆನ್ನಾಗಿತ್ತು. ಅಚ್ಚಂಗೆ ರೋಡ್ ಅಚ್ಚಕ್ ಚೆನ್ನಾಗಿತ್ತು, ಚೆನ್ನ ಗುಂಡಿ ಎಲ್ಲ ಇಂಜಿತ್ತು.
ಮಕ್ಕಳೆಲ್ಲ ಸೈಕಲ್ ರೇಸಿಗೆ ಬಕ್ಕೊಂಡು ಅಕ್ಕ ಚಾಯ್ಪ ಆರ್ಯ ಆರೋಗ್ಯನೂ ಚಾಯ್ತೈಪ ಅಂದನೆ ಎಲ್ಲರೂ ಸೈಕಲ್ ರೇಸ್ ನೆಕ್ಸ್ಟ್ ಇಯರ್ ಬಕ್ಕೊಂಡು ನಾನು ಎನ್ಕೋಟವಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.